ಸಂಡೂರು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜಲಜೀವನ್ ಮಿಷನ್ ಮತ್ತು ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಗ್ರಾಮ ಪಂಚಾಯಿತಿಗಳಿಗೆ ಕಾಮಗಾರಿಗಳ ಹಸ್ತಾಂತರ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರಿನ ಪೂರೈಕೆ, ಒಡಿಎಫ್ ಮಾದರಿ ಗ್ರಾಮಗಳ ಘೋಷಣೆ ಮತ್ತು ನೈರ್ಮಲ್ಯ ಸುಸ್ಥಿರತೆ ಕುರಿತಂತೆ ತರಬೇತಿ ಕಾರ್ಯಕ್ರಮ ನಡೆಯಿತು. ತಾಲೂಕು ಪಂಚಾಯತ್ ಪ್ರಭಾರಿ ಇಒ ಶ್ರೀ ರೇಣುಕಾಚಾರ್ಯ ಸ್ವಾಮಿಯವರು ಹಳ್ಳಿಗಳಲ್ಲಿ ಶುದ್ಧ ನೀರಿನ ಪೂರೈಕೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಜವಾಬ್ದಾರಿ ಎಂದು ತಿಳಿಸಿದರು. ಡಾಕ್ಟರ್ ಅಚ್ಯುತರಾವ್ ಅವರು ಯೋಜನೆಗಳ ಅನ್ವಯ ನೀರಿನ ಮೀಟರ್ಗಳ ನಿರ್ವಹಣೆ ಮತ್ತು ಹಣಕಾಸು ಪುರಸ್ಕಾರ ಕುರಿತು ಮಾಹಿತಿ ನೀಡಿದರು. ಜಲಜೀವನ್ ಮಿಷನ್ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಪ್ರಾರಂಭವಾಗಿ ಎರಡು ಸಾವಿರದ ಎರಡರಲ್ಲಿ ನ್ಯಾಷನಲ್ ವಾಟರ್ ಪಾಲಿಸಿ ರೂಪುಗೊಂಡಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಯೋಜನೆಯಡಿ ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುವ ಗುರಿ ಹೊಂದಿವೆ. ಸಾವಿರದ ಒಂಬೈನೂರ ತೊಂಬತ್ಮೂರರ ತಿದ್ದುಪಡಿ ಪ್ರಕಾರ ಹದಿನೈದು ಸದಸ್ಯರ ಸಮಿತಿ ಯೋಜನೆಯ ಮೇಲ್ವಿಚಾರಣೆ ಮಾಡಬೇಕು ಹಾಗೂ ಯಾವುದೇ ಅವ್ಯವಸ್ಥೆಗೆ ಜವಾಬ್ದಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಅಧಿಕಾರ ಹೊಂದಿದೆ.
ಈ ದಿನ ಜಲಜೀವನ್ ಮಿಷನ್ ಮತ್ತು ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಮನೆ ಮನೆಗೆ ಗಂಗೆ ಎನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಅನುಷ್ಠಾನಗೊಂಡಿರುವಂತಹ ಜೆ ಜೆ ಎಂ ಒಂದು ಕಾಮಗಾರಿಗಳನ್ನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪ್ರತಿ ಗ್ರಾಮದಲ್ಲೂ ಸಹ ಮನೆ ಮನೆಗೆ ನೀರನ್ನು, ಶುದ್ಧ ಕುಡಿಯುವ ನೀರನ್ನು ಮತ್ತು ನಿಗದಿತ ಪ್ರಮಾಣದಲ್ಲಿ ನಿಗದಿತ ಸಮಯಕ್ಕೆ ನೀರನ್ನು ನಿರಂತರವಾಗಿ ಕೊಡುವಂಥ ಯೋಜನೆ ಜೆ ಜೆ ಎಂ. ಈ ಒಂದು ಯೋಜನೆಯ ಅನುಷ್ಠಾನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವಂತಹ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಗ್ರಾಮ ನೀರು ನೈರ್ಮಲ್ಯ ಸಮಿತಿಗಳ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಹಾಗೂ ಈ ಒಂದು ಅದನ್ನು ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಸರ್ಕಾರದ ಪ್ರತಿನಿಧಿಯಾಗಿ ಅತ್ಯಂತ ಜವಾಬ್ದಾರಿಯುತವಾಗಿ ಕೆಲಸಗಳನ್ನು ಮಾಡಬೇಕಾದಂತಹ ಎಲ್ಲ ಗ್ರಾಮ ಪಂಚಾಯಿತಿಯ ಪಿ ಡಿ ಒ, ಕಾರ್ಯದರ್ಶಿಗಳು ಎಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ವೇದಿಕೆ ಮೇಲೆ ಈ ಒಂದು ಯೋಜನೆಯ ಈ ಒಂದು ತರಬೇತಿ ಕಾರ್ಯಾಗಾರದ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂಥ ಡಾಕ್ಟರ್ ಅಚ್ಯುತ್ ರಾವ್ ಸಾರನ್ನು ನಮ್ಮ ತಾಲೂಕು ಪಂಚಾಯಿತಿ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಅವರಿಗೆ ಸ್ವಾಗತವನ್ನು ಕೋರ್ತಾ, ಈ ಒಂದು ತರಬೇತಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು, ಈಗಾಗಲೇ ಪಿ ಡಿ ಒಗಳು ನಾಲ್ಕು ಜನ ಪಿ ಡಿ ಒಗಳು ಏನು ತರಬೇತಿಯನ್ನು ಪಡ್ಕೊಂಡಿದ್ದೀರಿ, ಆ ತರಬೇತಿಯ ಒಂದು ಅಂಶಗಳು ತಳಮಟ್ಟದಲ್ಲಿ ಕೆಲಸ ಮಾಡುವಂಥ ಎಲ್ರಿಗೂ ಸಹ ಸಿಗಬೇಕು ಮತ್ತು ಈ ಒಂದು ಜೆ ಜೆ ಎಂ ಅನುಷ್ಠಾನದ ಜವಾಬ್ದಾರಿಯನ್ನು ಎಲ್ಲರೂ ಸಹ ಅರ್ಥ ಮಾಡ್ಕೋಬೇಕು ಮತ್ತು ಅದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಸಮರ್ಪಕವಾಗಿ ಅನ್ನೋದ್ರ ಕುರಿತು ಈ ದಿನದ ಕಾರ್ಯಾಗಾರದ ಉದ್ದೇಶ ಆಗಿರ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಈ ಒಂದು ಯೋಜನೆಯ ಸಹ ಒಂದು ಅನುಷ್ಠಾನಾಧಿಕಾರಿಗಳು ಮತ್ತು ಮೇಲ್ವಿಚಾರಣೆ ಮಾಡುವಂಥ ಬಹುಮುಖ್ಯವಾದಂಥ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯವರು ಸಹ ಈ ಒಂದು ತರಬೇತಿನಲ್ಲಿ ಹಾಜರಿದ್ದಾರೆ. ಅವ್ರಿಗೂ ಮತ್ತು ಸಂಪನ್ಮೂಲ ವ್ಯಕ್ತಿಗಳು ಇವರು ಸಹ ಕೃಷ್ಣಕುಮಾರ್ ಇವ್ರಿಗೂ ಸಹ ತರಬೇತಿನಲ್ಲಿದ್ದಾರೆ. ನಾವು ಬಹುಮುಖ್ಯವಾಗಿ ಈ ತರಬೇತಿಯಿಂದ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಮ್ಮ ನೀರು ಮತ್ತು ನೈರ್ಮಲ್ಯದ ಕೆಲಸ ಕಾರ್ಯಗಳನ್ನು ಮೂಲಭೂತ ಕರ್ತವ್ಯ, ನಮ್ಮ ಗ್ರಾಮ ಪಂಚಾಯಿತಿಯ ಮೂಲಭೂತ ಕರ್ತವ್ಯಗಳಲ್ಲಿ ಇದು ಬಹುಮುಖ್ಯವಾಗಿರುವಂಥದ್ದು. ಇಷ್ಟು ದಿನ ನೀರು ಕೊಟ್ಟಿದ್ದೀವಿ, ಎಲ್ಲ ಆಗಿದೆ. ಆದರೆ ಜೆ ಜೆ ಎಮ್ನ ವಿಶೇಷತೆ ಪ್ರತಿ ಮನೆಗೂ ಸಹ ನಾವು ನೀರನ್ನು ಕೊಡಬೇಕು, ಶುದ್ಧವಾದಂತಹ ನೀರನ್ನು ನಿರಂತರವಾಗಿ ಕೊಡುವಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಗ್ರಾಮೀಣ ಜನದ ನೀರಿನ ಬವಣೆಯನ್ನು ತೀರಿಸಬೇಕು. ಅವರು ಸಕಾಲದಲ್ಲಿ ಯಾವಾಗ ಬೇಕು ಆವಾಗ ನೀರನ್ನು ತೆಗೆದುಕೊಂಡು ಸದ್ಬಳಕೆ ಮಾಡಿಕೊಂಡು ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ಸಮಯವನ್ನು ಹೊಂದಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಯೋಜನೆಯನ್ನು, ಕ್ರಿಯಾ ಯೋಜನೆಯನ್ನು, ಅನುಷ್ಠಾನ ಯೋಗ್ಯ ಯೋಜನೆಯನ್ನು ನಾವು ಪ್ಲಾನನ್ನು, ಮೈಕ್ರೋ ಪ್ಲಾನನ್ನು ನಾವು ತಳಮಟ್ಟದಲ್ಲಿ ಮಾಡಬೇಕಾಗಿದೆ. ಅದೇ ರೀತಿ ಅದರ ನಿರ್ವಹಣೆಗೆ ತಗುಲುವಂಥ ವೆಚ್ಚಗಳ ಕುರಿತು ಸಹ ನಾವು ಸಾಕಷ್ಟು ಏನು ವಾಟರ್ ಬಜೆಟನ್ನು ಮತ್ತು ನಮ್ಮ ನಿರ್ವಹಣಾ ಬಜೆಟ್ ಓ ಆ್ಯಂಡ್ ಎಮ್ ಅನ್ನು ಮಾಡ್ಕೋಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಯಾವ ರೀತಿ ಕ್ರಮ ವಹಿಸಬೇಕು, ಅದರಲ್ಲಿ ಅಧ್ಯಕ್ಷರು, ವಿ ಡಬ್ಲ್ಯೂ ಸಿ ಕಮಿಟಿಯ ಪಾತ್ರ ಏನು, ಪಿ ಡಿ ಒಗಳ ಪಾತ್ರ ಏನು ಅನ್ನುವಂಥದ್ದರ ಕುರಿತು ಈ ದಿನ ಸವಿಸ್ತಾರವಾಗಿ ಮಾಹಿತಿಯನ್ನು ತಾವೆಲ್ಲರೂ ತೆಗೆದುಕೊಳ್ಬೇಕು. ಏನಾದರೂ ಡೌಟ್ಸ್ ಇದ್ದರೆ ಈ ಜೆ ಜೆ ಎಮ್ನ ಒಂದು ಇಂಪ್ಲಿಮೆಂಟಲ್ಲಿ ಆಗಿರುವಂತಹ ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳಿದ್ದಲ್ಲಿ ಯಾವ ರೀತಿ ನಿಮಗೆ ಹ್ಯಾಂಡ್ ಓವರ್ ತೊಗೊಂಡಿರ್ತೀರಿ, ಅದನ್ನು ಹ್ಯಾಂಡ್ ಓವರ್ ತೊಗೊಳೋಕ್ಕಿಂತ ಮುಂಚೆ ನೀವು ಅನುಷ್ಠಾನವನ್ನು ಪೂರ್ಣ ಪ್ರಮಾಣದಲ್ಲಿ ಯಾವ ರೀತಿ ಎನ್ಶೋರ್ ಮಾಡ್ಕೋಬೇಕು, ಆಗಿದೆಯಾ ಇಲ್ಲೋ ಅನ್ನುವಂಥದ್ರ ಕುರಿತು ಸಹ ಮಾಹಿತಿಯನ್ನು ನೀಡಲಿದ್ದಾರೆ. ಅದನ್ನೆಲ್ಲ ತೆಗೆದುಕೊಳ್ಬೇಕು. ಬಹುಮುಖ್ಯವಾಗಿ ಅಧ್ಯಕ್ಷರುಗಳು ನಮ್ಮ ತಾಲೂಕಿನ, ನಾನು ಇಲ್ಲಿಗೆ ಮೂರುವರೆ ವರ್ಷ ಆಯಿತು ಬಂದು, ನಮ್ಮ ತಾಲೂಕಿನ ಗ್ರಾಮ ಪಂಚಾಯಿತಿಗಳ ಜನಪ್ರತಿನಿಧಿಗಳು ಆಗಲೇ ತಮ್ಮ ಅವಧಿ ಸಹ ಅಂತಿಮವಾಗಿ ಮುಗಿಲಕ್ಕೆ ಬಂದಿದೆ. ಮತ್ತೊಮ್ಮೆ ಆಯ್ಕೆಯಾಗುವ ಅವಕಾಶಗಳು ಇದ್ದಾವೆ ತಮ್ಮ ಮುಂದೆ. ಆ ಮುಗಿದ್ರೂ ಸಹ ತಾವೆಲ್ಲರೂ ಸಹ ಒಂದು ಜನರ ಹಿತಕ್ಕಾಗಿ ಒಂದು ಮಿಡಿಯುವಂಥ ಹೃದಯಗಳಾಗಿರಬೇಕು ಅನ್ನುವಂಥದ್ದು ಅನ್ನುವಂಥದ್ದನ್ನು ಆಶಿಸ್ತಾ, ತಾವೆಲ್ಲರೂ ಈ ತರಬೇತಿಯನ್ನು ಅಚ್ಚುಕಟ್ಟಾಗಿ ಪಡೆದು ಯಾವ ರೀತಿ ಜೆ ಜೆ ಎಂ ಆಗಲಿ ಮತ್ತು ಕುಡಿಯೋ ನೀರನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಗ್ರಾಮ ಪಂಚಾಯಿತಿ ಒಟ್ಟಿಗೆ ಮುಂದಿನ ದಿನದಲ್ಲೂ ಸಹ ತಾವು ಸಹಭಾಗಿಗಳಾಗಿ ಈ ಒಂದು ಕಾರ್ಯವನ್ನು ಮಾಡಬೇಕು ಅನ್ನುವಂಥದ್ದನ್ನು ತಿಳಿಸ್ತಾ, ತಾವು ಫೀಲ್ ಆಗಬೇಕು. ಇದು ಆ್ಯಕ್ಚುಲಿ ಗ್ರಾಮ ಪಂಚಾಯತಿ ಅಂದರೆ ಕೇವಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಥವಾ ಕಾರ್ಯದರ್ಶಿ ಅಥವಾ ಸಿಬ್ಬಂದಿಗಳು ಯಾರು ಕೆಲಸ ಮಾಡ್ತಿದ್ದಾರೆ ಅವರೊಬ್ಬರ ಮೇಲೇ ಆರೋಪಗಳು ಅಥವಾ ಜವಾಬ್ದಾರಿಗಳನ್ನು ಕೊಡುವಂಥದ್ದು. ಅಲ್ಲಿ ಏನೇ ಆದರೂ ಸಹ ಹಣದ್ದು ಏನಾದರೂ ಆದ್ರೂ ನಾವೇ ಅವರೇ ಹೊಣೆಗಾರರು ಅನ್ನುವಂಥದ್ದು, ತಪ್ಪುಗಳಾದರೆ ಅವರೇ ಹೊಣೆಗಾರರು ಅನ್ನುವಂಥದ್ದು, ಚೆನ್ನಾಗಾದರೆ ಒಂದಿಷ್ಟು ಹೊಗಳಿ ಒಂದು ಹೇಳ್ತೀವಿ, ಏ ಚೆನ್ನಾಗಿ ಮಾಡಿದ್ರು ಅಂತ ಅಷ್ಟೇ ಹೇಳ್ತಿರೋ ಹೊರತು ಮನಪೂರ್ವಕವಾಗಿ ಅಲ್ಲಿ ಯಾವುದು ಆಗಲ್ಲ. ಅದು ವಾಸ್ತವ, ಅದು ಬದಲಾಗಬೇಕು ಅನ್ನುವಂಥದ್ದು ನಮ್ಮ ಆಶಯ. ದಯವಿಟ್ಟು ತಾವೆಲ್ಲರೂ ಸಹ ಜನಪ್ರತಿನಿಧಿಗಳು ಅವರೊಟ್ಟಿಗೆ ಕೈ ಜೋಡಿಸ್ಬೇಕು ಮತ್ತು ಮೇಲ್ವಿಚಾರಣೆ ಮಾಡಬೇಕು. ಯಾವ ರೀತಿ ಕಾರ್ಯದರ್ಶಿ ಪಿ ಡಿ ಒಗಳು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ, ಯಾವ ರೀತಿ ದಾಖಲೆಗಳನ್ನು ಇಡ್ತಿದ್ದಾರೆ, ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದಾರೆ, ಪ್ಲಾನ್ ಸರಿಯಾಗಿ ಮಾಡ್ತಿದ್ದಾರಾ ಇಲ್ವಾ, ಇದ್ರ ಮಾರ್ಗಸೂಚಿಗಳನ್ನು ಸರಿಯಾಗಿ ಹೇಳ್ತಿದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಸಕ್ರಿಯವಾಗಿ ಇದರಲ್ಲಿ ಪಾಲ್ಗೊಳ್ಬೇಕು. ವಿ ಡಬ್ಲ್ಯೂ ಎಸ್ ಸಿ ಕಮಿಟಿಗಳು ಏನಿದಾವೆ, ಪ್ರತಿಯೊಂದು ನೀರಿಗೆ ಸಂಬಂಧಪಟ್ಟಂತೆ ಮತ್ತು ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂತೆ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಅನುದಾನದಿಂದ ಯಾವುದೇ ಕೆಲಸ ಆದರೂ ಸಹ ಅದು ಸಮರ್ಪಕವಾಗಿ ಆಗಿದೆಯಾ ಇಲ್ವೋ, ಅದು ಏನಾದರೂ ಮುಂದೆ ನಮಗೆ ತಪ್ಪಾಗಿ ಅದರಿಂದ ಏನು ತಪ್ಪಾಗಿ ಅನುಷ್ಠಾನ ಮಾಡೋದ್ರಿಂದ ಕಳಪೆ ಕಾಮಗಾರಿ ಆಗೋದ್ರಿಂದ ನಮ್ಮ ಗ್ರಾಮಕ್ಕೆ ನಷ್ಟ ಮತ್ತು ನಮ್ಮ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಹೊರೆ ಆಗುತ್ತೆ ನಿರ್ವಹಣೆಯಲ್ಲಿ. ಸೊ ಅದನ್ನು ತಪ್ಪಿಸ್ಲಿಕ್ಕೆ ನಾವು ಅನುಷ್ಠಾನ ಮಾಡುವಂಥ ಹಂತದಲ್ಲೇ ತಾವು ಸಮರ್ಪಕವಾಗಿ ಮೇಲ್ವಿಚಾರಣೆ ಸಹ ಮಾಡಲಿಕ್ಕೆ ಅಧಿಕಾರ ಇದೆ ಆ ಕಮಿಟಿಗೆ. ಆ ಕಮಿಟಿಗಳನ್ನು ಸ್ಟ್ರೆಂಥನ್ ಮಾಡಬೇಕಾಗಿದೆ. ಅದೇ ರೀತಿ ಜನರ ಸಹಭಾಗಿತ್ವವನ್ನು ಹೆಚ್ಚಿಸಬೇಕು. ಅಂದರೆ ಜನರು ಕೇವಲ ಸೌಲಭ್ಯಗಳನ್ನು ಪಡ್ಕೊಳ್ಳೋದೊಂದೇ ಅಲ್ಲ, ಅದಕ್ಕೆ ತಗುಲಬೇಕಾದಂಥ ವೆಚ್ಚವನ್ನು ಭರಿಸಲಿಕ್ಕೆ ತಾವೆಲ್ಲರೂ ಲೆಕ್ಕಪತ್ರಗಳನ್ನು ಮುಂದೆ ಇಡಬೇಕು. ನೋಡಿ, ಇಷ್ಟು ಟ್ಯಾಂಕ್ ಇದೆ, ಇಷ್ಟು ಮನೆಗಳಿದಾವೆ, ಇಷ್ಟು ಟ್ಯಾಪ್ ಇದಾವೆ, ಅಂದರೆ ನಲ್ಲಿ ಕನೆಕ್ಷನ್ಸ್ ಇದಾವೆ, ಅವುಗಳಿಗೆಲ್ಲ ನೀರು ಬಿಡಲಿಕ್ಕೆ ಎಷ್ಟು ಬೋರ್ವೆಲ್ಗಳು ರನ್ ಇದಾವೆ, ಅದಕ್ಕೆ ಮೀಟ್ರ್ ಎಷ್ಟು ಎಷ್ಟು ರನ್ ಆಗ್ತಿದೆ, ತಿಂಗಳಿಗೆ ಅದರ ವೆಚ್ಚ ಎಷ್ಟು ಬರ್ತಾ ಇದೆ, ವಾಟರ್ ಮ್ಯಾನ್ ಸ್ಯಾಲ್ರಿ ಎಷ್ಟು ಆಗ್ತಾ ಇದೆ, ಪೈಪ್ಗಳು ನಿರ್ವಹಣೆ ಎಲ್ಲಾದರೂ ಡ್ಯಾಮೇಜ್ ಆದರೆ ಲೀಕೇಜ್ ಆದರೆ ಲೀಕೇಜ್ ಆಗ್ಲಾರ್ದಂಗೆ ಅನುಷ್ಠಾನ ಮಾಡಬೇಕು. ಒಂದು ಅನುಷ್ಠಾನ ಮಾಡಬೇಕಾದಾಗ ಏನು ಮಾಡಬೇಕು, ಪೈಪ್ ಹಾಕ್ಬೇಕಾದ್ರೆ ಸುಮ್ಮನೆ ಇರ್ತೀವಿ, ಎಲ್ಲ ತಗ್ಗು ತೆಗ್ದಾಗ ಸುಮ್ಮನೆ ಇರ್ತೀವಿ, ಸ್ಲೋಪ್ ಇಲ್ಲ ಅಂತಂದ್ರೂ ಸುಮ್ಮನೆ ಇರ್ತೀವಿ, ವಾಲ್ಗಳು ಹಾಕದೇ ಇದ್ರೂ ಸುಮ್ಮನೆ ಇರ್ತೀವಿ. ಆದರೆ ನಂತರ ಏನು ಮಾಡ್ತೀವಿ, ಗ್ರಾಮ ಪಂಚಾಯತಿ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅನ್ನುವಂಥದ್ದು ಆರೋಪ ಬರ್ತದೆ. ಸೊ ಅದು ಆಗ್ಬಾರ್ದು. ಅನುಷ್ಠಾನ ಮಾಡಬೇಕಾದ್ರೇನೆ ಸರಿಯಾಗಿ ಟ್ಯೂಬನ್ನು ಮೇಂಟೈನ್ ಮಾಡಿದಾರ ಇಲ್ವೋ, ವಾಲ್ಗಳನ್ನು ಸರಿಯಾಗಿ ಹಾಕಿದಾರ ಇಲ್ವೋ, ಯಾವ ಓಣಿಗೆ ಯಾವ ವಾರ್ಡ್ಗೆ ನೀರು ಸರಿಯಾಗವಾಗಿ ಎಲ್ಲ ಮನೆಗಳಿಗೆ ತಲುಪುವಂತೆ ಮಾಡಿದಾರ ಇಲ್ವೋ ಅನ್ನೋಂಥದ್ದನ್ನ ಮೇಲ್ವಿಚಾರಣೆ ಮಾಡಬೇಕು. ಇದೆಲ್ಲವೂ ಇರ್ತದೆ. ಅದ್ರ ಜೊತೆಗೆ ಮನೆಗೆ ಎಷ್ಟು ಕಲೆಕ್ಷನ್ ಮಾಡಿದ್ರೆ ನಾವು ಈ ನಿರ್ವಹಣಾ ವೆಚ್ಚವನ್ನ ಮೀಟ್ ಮಾಡ್ಬೋದು, ಅಂದ್ರೆ ನಿರ್ವಹಣಾ ವೆಚ್ಚವನ್ನ ಭರಿಸ್ಬೋದು, ಸ್ಯಾಲ್ರಿ ಕೊಡ್ಬೋದು ಸಕಾಲಕ್ಕೆ, ವಿದ್ಯುತ್ ಬಿಲ್ಲನ್ನು ಪಾವತಿ ಮಾಡ್ಬೋದು, ಸ್ಟ್ರೀಟ್ ಲೈಟ್, ನಮ್ಮ ಗ್ರಾಮ ಪಂಚಾಯತಿಗೆ ಬರುವಂತಹ ಅನುದಾನ ಮತ್ತು ಕಲೆಕ್ಷನ್ ಆಗುವಂತಹ ಅನುದಾನ ಇವೆರಡನ್ನೂ ನಾವು ನೀವು ಆತ್ಮ ಏನು ವೆರಿಫೈ ಮಾಡಿಕೊಂಡ್ರೆ ಗ್ರಾಮ ಪಂಚಾಯತಿ ಹಂತದಲ್ಲಿ ಬರೀ ಕುಡಿಯೋ ನೀರಿಗೆ, ಚರಂಡಿ ನಿರ್ವಹಣೆಗೆ, ಬೀದಿ ದೀಪಕ್ಕೆ, ಈ ಮೂರಕ್ಕೆ ಬಿಟ್ಟು ನಾವು ಯಾವುದೇ ಅಭಿವೃದ್ಧಿಗೆ ನಾವು ಅನುದಾನ ಕೊಡಲಿಕ್ಕೆ ಆಗ್ತಾ ಇಲ್ಲ. ಸೊ ಅದರ ಪ್ರಮಾಣ ಕಡಿಮೆ ಆಗಬೇಕು ಅಂದರೆ ಜನರ ಸಹಭಾಗಿತ್ವ ಆಗಬೇಕು ಮತ್ತು ಅದರ ನಿರ್ವಹಣಾ ವೆಚ್ಚಗಳು ಕಡಿಮೆ ಆಗಬೇಕು. ಅದರದ ಆವಾಗ ನಿಮಗೆ ಯೋಜನೆ ಅನುದಾನಗಳು ಉಳಿತವೆ, ಹದಿನೈದನೇ ಹಣಕಾಸಿನ ಯೋಜನೆ ಅನುದಾನ ಉಳಿತದೆ. ಅದರಲ್ಲಿ ನೀವು ಅಭಿವೃದ್ಧಿ ಕೆಲಸಗಳನ್ನು, ಸುಸ್ಥಿರ ಅಭಿವೃದ್ಧಿಗೆ ಸಹಾಯಕವಾಗಿರುವಂಥ ಪೂರಕವಾಗಿರುವಂಥ ಕೆಲಸಗಳನ್ನು ಮಾಡ್ಬೋದಾಗಿರುತ್ತೆ. ಆ ಮೂಲಕ ಗ್ರಾಮ ಸ್ವರಾಜ್ ಕಲ್ಪನೆಯನ್ನು ಮತ್ತು ಸ್ಥಳೀಯ ಸ್ವಾವಲಂಬಿ ಸರ್ಕಾರವನ್ನು ತಾವೆಲ್ಲರೂ ಯಶಸ್ವಿಯಾಗಿ ನಡೆಸ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ದಯವಿಟ್ಟು ಈ ತರಬೇತಿಯ ಫಲಶ್ರುತಿ ಎಕ್ಸ್ಪೆಕ್ಟೆಡ್ ಏನಂದರೆ ತಾವು ಗ್ರಾಮ ನೀರು ನೈರ್ಮಲ್ಯ ಸಮಿತಿಗಳನ್ನು ಆಕ್ಟಿವ್ ಮಾಡಬೇಕು ಮತ್ತು ಅವನ್ನ ನಿರಂತರವಾಗಿ ಏನು ಮೇಲ್ವಿಚಾರಣೆ ಮಾಡುವಂತೆ ಕ್ರಿಯಾಶೀಲಗೊಳಿಸಬೇಕು, ಸಕ್ರಿಯಗೊಳಿಸಬೇಕು ಮತ್ತು ಓ ಎಂಡ್ ಎಂ ಪ್ಲಾನನ್ನು ಮಾಡಿಬಿಟ್ಟು ಅದರ ಮೇಲ್ವಿಚಾರಣೆಯನ್ನು ಮಾಡಬೇಕು. ಇಷ್ಟನ್ನು ನಾವು ಈ ಒಂದು ತರಬೇತಿ ಮೂಲಕ ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈ ಒಂದು ಸಂಪನ್ಮೂಲ ವ್ಯಕ್ತಿಗಳು ಮತ್ತು ನಮ್ಮ ಹಿರಿಯರು ಮಾರ್ಗದರ್ಶಕರು ಶ್ರೀ ಅಚ್ಯುತರಾವ್ ಸರ್ ಅವರು ತರಬೇತಿಯನ್ನು ನಡೆಸ್ಕೊಡ್ಬೇಕಂತೇಳಿ ನಮ್ಮ ತಾಲೂಕ್ ಪಂಚಾಯತ್ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಮತ್ತೊಮ್ಮೆ.